ಹಾಕಿದ್ರೆ ಬಾಳೆಕಾಯಿ ಇಸ್ಕೊಬರ್ತಾರೆ ಬೆಂಕಿ ಹತ್ರ.
ಕೆಸುವಿನ ಗಡ್ಡೆ.
ಹಾಲು ತೊಟ್ಲ. ಹಾಂ. Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೂದುಗುಂಬಳಕಾಯಿ ಹಾಗೆ ಸೌತೆಕಾಯಿ ಹಾಕಿ ಸಂಡಿಗೆ ನಿನ್ನೆನೂ ಮಾಡಿದ್ವಿ ಅಲ್ಲ, ಇವತ್ತು ಕೂಡ ಅದೇ ಮಾಡ್ತಾಯಿದ್ವಿ. ಒಂದು ಇವತ್ತು ಕೂಡ ಅರ್ಧ ಸೌತೆಕಾಯಿ ಹಾಗೆ ಒಂದು ಬೂದುಗುಂಬಳಕಾಯಿ ಹಾಕಿ ಮಾಡ್ತಾಯಿದ್ವಿ. ಸೌತೆಕಾಯಿನ ಅಮ್ಮ ಈ ಥರ ಹೆಚ್ಚುತ್ತಾ ಇದ್ದಾರೆ, ಬೂದುಗುಂಬಳಕಾಯಿನ ಈ ಥರ ತುರಿದ್ಬಿಟ್ಟು, ಇವತ್ತು ನಾನು ಜಾಸ್ತಿ ತುರಿದಿದ್ದೀನಿ. ಯಾಕಂದರೆ ಅಮ್ಮ ನಿನ್ನೆ ಪೂರ್ತಿ ಹೆಚ್ಚಿದ್ರಂತೆ, ಅಂದರೆ ಸುಮಾರು ಹೆಚ್ಚಿದ್ರಂತೆ, ಸ್ವಲ್ಪ ಮಾತ್ರ ತುರಿದಿದ್ರಂತೆ. ನಾನು ನಿನ್ನೆ ಇರಲಿಲ್ಲ, ಅವರೇ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ರು ಅಂತ ನಿನ್ನೆ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ. ಇವತ್ತು ನಾನು ಇದ್ದೆ ಅಲ್ಲ, ಹಾಗಾಗಿ ತುರಿತಾ ಇದ್ದೀನಿ ಇವತ್ತು. ಅದಕ್ಕೇ ನಾನು ಹಳೆ ಮನೆಗೆ ಹೋಗೋದಕ್ಕಿಂತ ಮುಂಚೆನೇ ಇದನ್ನು ಬೂದುಗುಂಬಳಕಾಯಿನ ತುರಿದು ಬಿಡೋಣ ಅಂತ ತುರಿತಾ ಇದ್ದೀನಿ. ಹಾಗೆ ಇವತ್ತು ವಿಡಿಯೋ ಅಪ್ಲೋಡಿಗೆ ಕೂಡ ಹೋಗೋದಿದೆ. ಇವತ್ತು ದೊಡ್ಡ ಮನೆಗೆ ಹೋಗೋದು ನಾನು ಡೌಟೇ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದಾಗಿಂದ ವೀಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಿಲ್ಲ, ವೀಡಿಯೋನ ಅಪ್ಲೋಡ್ಗೂ ದಿನ ಬಿಟ್ಟು ದಿನಕ್ಕೆ ಹೋಗೋ ಥರ ಆಗಿಬಿಟ್ಟಿದೆ. ನಾನು ತುರಿತಾ ಇದ್ದೆ, ಅಷ್ಟೊತ್ತಿಗೆ ಪಕ್ಕದ ಮನೆ ಆಂಟಿ ಬಂದರು, ನಾನೊಂಚೂರು ತುರಿತೀನಿ ಅಂತ ಅವರು ಕೂಡ ತುರಿದ್ರು. ನೋಡಿ, ಈ ಥರ ಒಂದು ಕಾಲು ಭಾಗದಷ್ಟು ಸೌತೆಕಾಯಿ ಹಾಗೆ ಬುದ್ಗುಂಬಳಕಾಯಿನ ಹೆಚ್ಕೋಬೇಕು. ಬಾಕಿದನ್ನು ಪೂರ್ತಿ ನಾನು ದೊಡ್ಡ ತುರಿಲಿ ತುರಿದಿದ್ದೀವಿ. ಆನಂತರ ಅದನ್ನು ನಾನು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ರವೆನ ಹಾಕಿ ಅದನ್ನು ಗಟ್ಟಿ ಕಲಸಿ ಒಂದು ಬಟ್ಟೆಲಿ ಸುತ್ತಿ ಅದ್ರ ಮೇಲೆ ಏನಾದ್ರು ಭಾರವಾಗಿರೋ ವಸ್ತುನ ಹೇರಿ ಇಡಬೇಕು. ಆವಾಗ ನೀರಿನ ಅಂಶ ಪೂರ್ತಿ ಅದು ಹೋಗಬೇಕು. ಹಾಗೆಯೇ ಬೆಳಗ್ಗೆ ಸಂಡಿಗೆ ಇಟ್ಟಿದ್ವಿ ಅಲ್ಲ ನೋಡಿ, ಆ ಸಂಡಿಗೆ ಕೂಡ ಇಷ್ಟು ಒಣಗಿದೆ. ಆದರೆ ಈ ಸಲ ಇಟ್ಟಿರೋದು ಸಂಡಿಗೆ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ನಾನು ಅದೇ ನೆಕ್ಸ್ಟ್ ಸಲ ಇಡ್ತಾ ಸ್ವಲ್ಪ ದಪ್ಪ ಇಡೋಣಮ್ಮ ಅಂತ ಹೇಳ್ತಾ ಇದ್ದೆ. ಹಾಗೆ ಆ ಪ್ಲಾಸ್ಟಿಕ್ ಕವರ್ನ ಹಾಗೆ ಸುತ್ತಿ ಇಟ್ಕೊಂಡ್ರೆ ನಾಳೆನೂ ಇದ್ರ ಮೇಲೆ ಇಡ್ಬೋದು, ತೊಳೆಯೋದೊಂದು ಉಳಿಯುತ್ತೆ ಅಂತ ಅದಕ್ಕೆ ನಿಧಾನ ಕುತ್ಕೊಂಡು ತೆಗಿತಾ ಇದ್ದೀನಿ. ಅದು ತೊಳೆದ್ರೆ ಮತ್ತೆ ಒಣಗೋದು ಇಲ್ಲಲ್ಲ, ಹಾಗಾಗಿ ನೋಡಿ ಇಷ್ಟು ಸಂಡಿಗೆ ಸಿಕ್ಕಿದೆ. ಸುಮಾರು ಸಿಕ್ತು, ತುಂಬ ದೊಡ್ಡ ಕುಂಬಳಕಾಯೇ ಆಗಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಿಕ್ತು.
ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಅವಲಕ್ಕಿನ ಮಿಕ್ಸ್ ಮಾಡಿ ಮಾಡ್ತಾರೆ, ಕೆಲವೊಬ್ಬರು ಅರಳು ಮಿಕ್ಸ್ ಮಾಡಿ ಮಾಡ್ತಾರೆ ರವೆ ಬದಲು. ನಾವು ಮುಂಚೆ ರವೆನ ಮಿಕ್ಸ್ ಮಾಡ್ತಿರಲಿಲ್ಲ, ನಾವು ಮುಂಚೆ ಬರೀ ಹಾಗೆ ರವೆ ಒಂದು ಬಿಟ್ಟು ಬಾಕಿ ಎಲ್ಲ ಹಾಕಿ ಮಾಡ್ತಾಯಿದ್ವಿ. ಚಿಕ್ಕಮ್ಮ ಮಾಡೋದನ್ನು ನೋಡಿ ನಮ್ಮ ಅಮ್ಮನೂ ಈ ಥರ ಮಾಡ್ತಾ ಇದ್ದಾರೆ. ಹಾಗೆ ಗುಡ್ ಈವ್ನಿಂಗ್ ಎಲ್ಲರಿಗೂ.
ಅಮ್ಮ ಬಾಳೆಕಾಯಿ ಇಸ್ಕೊಂಬರ್ತೀನಿ ಅಂತ ಹೋಗಿದ್ರು, ಓ ಬರ್ತಾ ಇದ್ದಾರೆ ನೋಡಿ. ಈಗ ನಾನು ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಂಗೆ ಗೊತ್ತಿರಲಿಲ್ಲ. ಎಮ್ಮೆ ಹೊಡ್ಕೊ ಬರ್ತೀನಿ ಅಂತ ಹೋದ್ರು, ಒಂದು ಎಮ್ಮೆ ಹೊಡ್ಕೊ ಬಂದರು, ಇನ್ನೊಂದು ಎಮ್ಮೆ ಅಲ್ಲೇ ಇದೆ. ಸಿಕ್ತಾ? ಅಯ್ಯೋ ದೇವರೇ, ಬಾಳೆ ಕೊನೆನೇ ಹೊತ್ಕೊ ಬರ್ತಿದೆಯಲ್ಲ. ಎರಡು, ಅದು ಒಂದಲ್ಲ ಎರಡು, ಒಂದು ಹಣ್ಣಿನ ಕೊನೆ, ಒಂದು ಕಾಯಿ ಕೊನೆ. ಅದು ಇದ್ರದ್ದಿದೆ. ಹಾಂ, ಟೈಮ್ ಬಂದು ಆರು ಗಂಟೆ ಆಯಿತು. ಎಮ್ಮೆ ಹೊಡ್ಕೊ ಬಂದ್ಯಾ?
ಎಮ್ಮೆ ಹೊಡ್ಕೊಬಂದು ನೀರು ಕುಡಿದು ಕಟ್ಟಿ ಆತು.
ಹಾಂ,
ಅಕ್ಕಿಗೆ ಹೋದೆ, ಹಾಕಿ ಎಮ್ಮೆ ಹೊಡ್ಕೊಬ.
ಆರು ಗಂಟೆ ಆಗಿದೆ. ನಾನು ಐದೂವರೆ ಅಂತ ಸಂಡಿಗೆದೆಲ್ಲ ಕೆಲಸ ಮುಗೀತು. ನಾಳೆ ಮತ್ತೆ ಅದೇ ಪೇಪರ್ನೇನು ತೊಳೆಯೋಕೆ ಹೋಗಲಿಲ್ಲ, ಕ್ಲೀನಾಗಿ ಮಡಚಿ ಒಳಗಿಟ್ಟಿದ್ದೀನಿ, ಅದ್ರ ಮೇಲೆ ಸಂಡಿಗೆ ಇಡೋಣ ಅಂತ. ಇವತ್ತಿನ ಸಂಡಿಗೆ ಚೆನ್ನಾಗಿ ಒಣಗಿದೆ. ಏನು ಗೊತ್ತಾ, ಬಿಸಿಲು ಚೆನ್ನಾಗಿದ್ದರೆ ಒಂದೇ ಬಿಸಿಲಿಗೆ ಚೆನ್ನಾಗಿ ಒಣಗುತ್ತೆ. ಎಲ್ಲರೂ ಸೌತೆಕಾಯಲ್ಲಿ ಮಾಡ್ತಾರೆ ಈ ಕಡೆ, ನಾವು ಮಾತ್ರ ಬೂದುಗುಂಬಳಕಾಯಲ್ಲಿ ನಾವು ನಾನು ಅಮ್ಮ ಮಾಡೋದು. ಸೌತೆಕಾಯಿ ಯಾವಾಗ ಏನು ಗೊತ್ತಾ, ಬೇಗ ಮಾಡಬೇಕು, ಮತ್ತು ಮಳೆ ಮೋಡ ಇರುತ್ತೆ. ಈ ವರ್ಷ ಅಂತೂ ಗೊತ್ತಲ್ವ, ಯಾವಾಗಲೂ ಮಳೆ ಇತ್ತು. ಹಾಗಾಗಿ ಎಲ್ಲ ಸೌತೆಕಾಯಿ ಕೊಳೆತೋಯ್ತು, ಒಂದು ಮಾತ್ರ ಇತ್ತು, ಅದು ಒಂಥರ ಬೆಂಡು ಬಂದಂಗೆ ಆಗಿತ್ತು. ನಿನ್ನೆ ಅರ್ಧ ಹಾಕಿದ್ರು, ಇವತ್ತು ಅರ್ಧ ಬೂದ್ಗುಂಬಳಕಾಯಿಗೆ ಅರ್ಧ ಅರ್ಧ ಹಾಕಿ ಸಂಡಿಗೆಗೆ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಎದ್ದು ಉದ್ದಿನಬೇಳೆ ಅದೆಲ್ಲ ರುಬ್ಬಿ ಸಂಡಿಗೆ ಇಡೋದಷ್ಟೇ. ಟೀ ಕುಡ್ದಿಲ್ಲ ಇನ್ನು. ಅದೇ ಅಮ್ಮ ನಾಳೆ ಕಡುಬು ಬಜ್ಜಿ ಮಾಡೋಣ ಮಾಡು ಅಂತ ಹೇಳಿದೆ ನಾನು. ಇದಿತ್ತು ಏನದು ಕೆಸಿನ ಗಿಡ್ಡೆ ಇದೆ, ಅದ್ರ ಅದು ಲೋಳೆ ಇದೆ, ಅದು ಬೇರೆ ಥರ ಸಿಗುತ್ತೆ, ಅದು ಲೋಳೆ ಇದೆ ಅದು. ಹಾಗಾಗಿ ಅಮ್ಮ ಅದ್ರ ಜೊತೆ ಒಂದೆರಡು ಬಾಳೆ ಕಾಯಿದ್ರೆ ಇಸ್ಕೊಬರ್ತೀನಿ ಅಂತ ಹೋಗಿದ್ರು. ಅವಳೇನು ಬಾಳೆ ಕೊನೆನೇ ಕೊಟ್ಟು ಕಳಿಸಿದ್ದಾಳೆ. ವೀಡಿಯೋ ಅಪ್ಲೋಡಿಗೆ ಹೋಗಬೇಕು. ತಮ್ಮಂಗೆ ಅದೇ ಫೋನ್ ಮಾಡಿದ್ದೆ, ಸಾಗರದಲ್ಲಿ ಇದ್ದೀನಿ ಅಂತ ಹೇಳ್ದೆ, ಬರ್ತಾನಂತೆ. ನನಗೆ ಅಲ್ಲಿ ಈಗ ಅಂತ ಚಿರತೆ, ಹೌದಾ ನಮ್ಮ ಚಿರತೆ ಇದ್ದಿದ್ದು, ಏನೋ ಚಿರತೆ ಇದೆ ಚಿರತೆ ಇದೆ ಅಂತ ಎಲ್ಲ ಹೇಳೋರು ನಾವು ಹೋದ್ಸಲ ಬಂದಾಗೂ. ಅದಕ್ಕೆ ಬೇಗ ಬಾರೋ ಅಂತ ಹೇಳಿದ್ದೆ, ಐದು ಗಂಟೆ ಬಾ ಅಂತ ಹೇಳಿದ್ದೆ. ಈಗ ಟೈಮ್ ನೋಡಿದ್ರೆ ಐದು ಸಾರಿ ಆರು ಗಂಟೆ ಆಗೋಗಿದೆ, ಆರು ಐದಾಗಿದೆ. ಏನೋ ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ಲ. ಆರೂವರೆ ಇಲ್ಲ ಏಳು ಗಂಟೆ ಒಳಗೆ ಬಂದರೆ ಹೋಗ್ತೀನಿ, ಇಲ್ಲ ಅಂದರೆ ಆಮೇಲೆ ಹೋಗೋದಿಲ್ಲ. ವೀಡಿಯೋ ಇಲ್ಲೇ ಅಪ್ಲೋಡ್ ಆಗ್ತಾಯಿದೆ, ಆದರೆ ತುಂಬ ನಿಧಾನ ಆಗುತ್ತೆ. ಟೀ ಕುಡ್ದಿಲ್ಲ, ಈಗ ಕೈ ಕಸ ಹೊಡೆದು ಬಂದೆ, ಕೈಕಾಲು ಮುಖ ತೊಳೆದು ಇದು ತಲೆ ಬಾಚ್ಕೊಂಡು ಟೀ ಕುಡಿದು ಆಮೇಲೆ ಸಿಗ್ತೀನಿ. ಅಮ್ಮಮ್ಮ ಯಾಕೆ ಬೇಗ ಬಂದ್ರಪ್ಪ, ಇಲ್ಲಾಂದರೆ ಇಷ್ಟು ಬೇಗ ಬರೋದಿಲ್ಲ. ನಾನು ಎಮ್ಮೆ ಹೊಡಿಯ ಹೊಡ್ಕೊ ಬರ್ತೀನಿ ಅಂತ ಹೋಗಿದ್ರು ಅಂತ ಅಂದ್ಕೊಂಡಿದ್ದೆ. ಕಾಯೆಲ್ಲ ಒಣಗಿಸಿದ್ದಾರೆ, ಅದೆಲ್ಲ ಗಿಟ್ಕ ತೆಗಿಬೇಕು. ನಾವು ಹೋಗೋದ್ರೊಳಗೆ ಒಣಗಿದ್ರೆ ಒಯ್ತೀನಿ, ಇಲ್ಲಾಂದರೆ ನಮ್ಮ ಅಮ್ಮಂಗೆ ಹೆಚ್ಚಬೇಡಮ್ಮ, ಹಾಗೆ ಗಿಟ್ಕದು ಎತ್ತಿ ಎತ್ತಿ ಇಡಮ್ಮ ಅಂತ ಹೇಳ್ತೀನಿ. ಅದನ್ನು ಕುತ್ಕೊಂಡು ಮೆಟ್ಕತ್ತಿಲಿ ಹೆಚ್ಚಿ ಹೆಚ್ಚಿ, ಮೆಟ್ಕತ್ತಿ ಅಂತೂ ಏನು ಹೆಚ್ಚಕ್ಕೂ ಬರೋದಿಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಮೊಬೈಲ್ ಇಲ್ಲೇ ಇಟ್ಟೋಗ್ತೀನಿ ಸುಮ್ಮನೆ ಅಂತ ಕೊಯ್ಲಿ ಕೆಳಗೆ, ಇಲ್ಲೇ ಚೆನ್ನಾಗಿ ಅಪ್ಲೋಡ್ ಆಗ್ತಾಯಿದೆ.
ಒಂದೊಂದು ಕಡೆ ಅವಾಗೆಲ್ಲ ನಾನು ಇಲ್ಲೇ ಅಪ್ಲೋಡ್ ಮಾಡ್ತಿದ್ದೆ, ಈಗ ಇಲ್ಲಿ ಅಪ್ಲೋಡ್ ಬೇಗ ಆಗೋದೇ ಇಲ್ಲ. ಈಗ ಯಾಕೋ ನೆಟ್ವರ್ಕ್ ಸಿಗೋಲ್ಲ. ಮುಂಚೆ ಚೆನ್ನಾಗಿ ಸಿಗ್ತಿತ್ತು ಇಲ್ಲಿ. ಇಲ್ಲೊಂದು ಗೂಟ ಹೋಗೋದು, ನೀವೆಲ್ಲ ಹಳೆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಅಲ್ಲಿ ಒಂದು ಗೂಟ ಹೋಗೋದು, ಅದರೊಳಗಡೆ ಮೊಬೈಲ್ ಇಟ್ಟು ಎಲ್ಲ ಮಾಡ್ತಾಯಿದ್ದೆ, ಚೆನ್ನಾಗಿತ್ತು ನೆಟ್ವರ್ಕು. ಈಗ ಮತ್ತೆ ಹೋಯಿತು. ಅಂದರೆ ತುಂಬ ಟೈಮ್ ಬೇಕು. ಬೆಳಗ್ಗೆ ಹಾಕಿದ್ರೆ ಸಂಜೆ ತನಕ ಅಪ್ಲೋಡ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಮುಖ ತೊಳೆದು ಟೀ ಕುಡಿಬೇಕು. ಅಮ್ಮ ಹಾಲಿಟ್ಟಿದ್ದಾರೆ ತಂಬಾಲು, ಅವ್ರು ಕುಡಿತಾರ ಇಲ್ಲ ಗೊತ್ತಿಲ್ಲ. ಅವ್ರು ಕಾಫಿ ಕುಡಿತಾರೆ, ನಾನು ಇಲ್ಲಿ ಬಂದಾಗ ಮಾತ್ರ ಟೀ ಕುಡಿಯೋದು. ಬೆಳಗ್ಗೆ ಇಲ್ಲಿ ಟೀ ಕುಡಿತಾ ಅದು ಹೆಂಗೋ ಸುಟ್ಕೊಬಿಟ್ಟಿದ್ದೀನಿ, ಹೆಂಗೆ ಅಂತ ಗೊತ್ತಿಲ್ಲ. ಇಲ್ಲಿ ಉರಿ ಉರಿತಾ ಇದೆ, ಚುರು ಚುರು ಅಂತ ಇದೆ. ಆವಾಗಿಂದ ಒಣ ಕೊಬ್ಬರಿ ತಿಂತಾ ಇದ್ದೀನಿ, ಅದು ಗಾಯ ಹೀಲಾಗುತ್ತೆ ಅಂತ. ಆದರೂ ಕಮ್ಮಿ ಆಗಿಲ್ಲ, ನೋಡಬೇಕು ಯಾಕೆ ಸುಟ್ಟಿದೆ ಅಂತ ಗೊತ್ತಾಗ್ತಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night.
ಬಾರೋ.
ಚಿಕ್ಕಪ್ಪನ ಮಗ ಬರೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು, ಏಳು ಗಂಟೆ ಆಗಿತ್ತು. ನಾನು ಅವನು ಈಗ ವೀಡಿಯೋನ ಅಪ್ಲೋಡಿಗೆ ಅಂತ ಹೋಗ್ತಾ ಇದ್ದೀವಿ. ಇವತ್ತು ನಾನು ನಿಸ್ರಾಣಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಕರೆಂಟ್ ಬೇರೆ ಇರಲಿಲ್ಲ, ಮತ್ತು ನನಗೆ ಆ ರೋಡು ಇಷ್ಟೊತ್ತಿನ ಮೇಲೆ ಹೆದರಿಕೆ ಆಗುತ್ತೆ, ಅದು ಕಾಡು ರೋಡು. ಹಾಗಾಗಿ ನಾನು ಅವನು ಇವತ್ತು ನಿಸ್ರಾಣಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಬಂದರೆ ನನಗೆ ಇದೊಂದು ತುಂಬ ದೊಡ್ಡ ಪ್ರಾಬ್ಲಮ್ ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋದು. ವೀಡಿಯೋ ಅಪ್ಲೋಡ್ ಮಾಡ್ಕೊಂಡಿದ್ರೆ ನನಗೆ ಸಮಾಧಾನ ಆಗೋದಿಲ್ಲ, ಮತ್ತು ನಿಮ್ಮ ತನಕ ವೀಡಿಯೋ ಕೂಡ ಕೂಡ ತಲುಪಬೇಕಲ್ವ. ಹಾಗಾಗಿ ಹಾಗೆ ಬಂದು ಆಯಿತು, ಊಟನೂ ಕೂಡ ಮಾಡಿ ಆಯಿತು. ಈಗ ನಾನು ಮಲಗೋ ಟೈಮು. ಈಗ ನಾನು ಒಂದು ಲೋಟ ಹಾಲನ್ನು ಕುಡಿತಾ ಇದ್ದೀನಿ, ಅರಿಶಿನ ಮತ್ತು ಹಾಲು.
ಈ ಸಲ ಕಾಫಿ ರೇಟ್ ಆಗಿದೆಯಂತೆ, ಹಾಗಾಗಿ ನಮ್ಮ ತೋಟದಲ್ಲೂ ಕೂಡ ಒಂದು ಸ್ವಲ್ಪ ಮಾತ್ರ ಗಿಡ ಇದ್ದಾವೆ. ಹಾಗಾಗಿ ಅಮ್ಮ ಒಂದಷ್ಟು ಕೊಯ್ಸಿಟ್ಟಿದ್ರಂತೆ. ಒಂದು ಕೊಯ್ಯೋಕ್ಕಾಗದೇ ಇರೋದನ್ನು ಈ ಥರ ಹೆರೆನ ಮುರ್ಸಿ ಇಟ್ಟಿದ್ರು. ಅದರಲ್ಲಿ ಒಂದಷ್ಟನ್ನು ನಾವು ನಿನ್ನೆ ತಿಪ್ಪಳಿಸಿದ್ವಿ, ಅದೊಂದಷ್ಟು ಉಳಿದಿತ್ತು. ಅದನ್ನು ನಾನೇ ಬೆಳಗ್ಗೆ ಕುತ್ಕೊಂಡು ಅದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ ಕಡ್ಡಿಯಿಂದ. ಅಮ್ಮ ಗಿಡಕ್ಕೆ ನೀರು ಬಿಡೋದು, ಹಾಗೆ ತೋಟಕ್ಕೆ ನೀರು ಬಿಡೋದು, ಆಮೇಲೆ ಅಡುಗೆ ಮನೆ ಕೆಲಸ ಅವ್ರದ್ದಲ್ವ, ಅದನ್ನು ಮಾಡ್ತಾಯಿದ್ರು. ನಾನು ಇದನ್ನಾದರೂ ಮಾಡೋಣ ಅಂತ ಹೇಳಿ ಇದನ್ನು ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ನಾವು ಇಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ, ವ್ಯಾಪಾರಸ್ಥರು ಬಂದು ಎಷ್ಟು ಮೋಸ ಮಾಡ್ತಾರೆ ಗೊತ್ತಾ? ನನ್ನ ನಾನು ಆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನೇನು ಆಯಿತು ಅನ್ನೋದು, ಅಥವಾ ಇದೇ ವೀಡಿಯೋದಲ್ಲಿ ಬರುತ್ತೋ ಏನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ರೈತರು ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ರೂ ಅವ್ರಿಗೆ ಒಂಥರ ಖುಷಿ ಅಂತ ಅನಿಸುತ್ತೆ. ಆದರೆ ಮಧ್ಯವರ್ತಿಗಳು ಅವರೆಲ್ಲ ಇರ್ತಾರಲ್ವ, ತುಂಬ ಅಂದರೆ ತುಂಬಾ ಮೋಸ ಮಾಡ್ತಾರೆ. ಈ ಸಲ ಕಾಫಿ ರೇಟ್ ಆಗಿದೆ, ಒಂದೊಂದು ಸಲ ಕೇಳೋರ್ ಗತಿ ಇರೋದಿಲ್ಲ. ಈ ಸಲ ಎಷ್ಟು ಇನ್ನೂರು ರೂಪಾಯಿ ಕೆ ಜಿ ಆಗಿದೆ ಅಂತ ಹೇಳಿದ್ರು. ಅದು ಕೆಲವೊಂದು ಕೆಲವೊಂದು ಜಾತಿ ಮೇಲೆ ಹೋಗುತ್ತೆ. ಅವರು ಅದೇ ಹೇಳ್ತಾಯಿದ್ರು, ಹೋದ ಸಲ ಇದು ನೋಡೋಕೆ ಬಂದಿದ್ದರು ಅವರು, ಆವಾಗ ಅದೇನೋ ರೋಬಿಸ್ಟ ಅಂತೆ ಎಂತೆಂಥದ್ದೋ ಹೇಳಿದ್ರು. ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಹಾಗೆ ಅಲ್ವಾ, ಮನೆ ಬಾಗಿಲಲ್ಲಿ ತೊಗೊಳಕ್ಕೆ ಬಂದರೆ ನಾವು ಕೊಡೋದಕ್ಕೆ ಏನೂ ಬೆಲೆ ಇರೋದಿಲ್ಲ. ಅವರು ಅದೇ ಕೊಡೋಕ್ಕೆ ಬಂದರೆ ಹೋಗಿ ಹಾಡಿ ಹೊಗಳಿ ಅದ್ರ ಬೆಲೆ ಹೇಳ್ತಾರೆ.
ಹಾಗೆ ಅಮ್ಮ ಸೆಂಡಿಗೆ ನೀರೆಲ್ಲ ನೋಡಿಬಿಟ್ಟು ಸೆಂಡಿಗೆ ಇದನ್ನು ಕಲಸಿ ಕೊಟ್ಟರು. ಇವತ್ತು ನಾನೇ ಇಡ್ತೀನಿ, ನೀನು ಬರೋದು ಬೇಡ, ನೀವು ಒಳಗಡೆ ಎಲ್ಲ ಕೆಲಸ ಮಾಡ್ಕೊಳ್ಳಮ್ಮ ಅಂತ ಹೇಳಿದೆ. ಹಾಗಾಗಿ ಅವ್ರು ಬರಲಿಲ್ಲ ಇವತ್ತು. ಮತ್ತು ನೆನ್ನೆ ಇಟ್ಟಿದ್ದು ಸ್ವಲ್ಪ ತೆಳುವಾಗಿತ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ದಪ್ಪ ದಪ್ಪ ಇಟ್ಟೆ, ಆದರೆ ತುಂಬ ದಪ್ಪ ಆಗಿಬಿಟ್ಟಿತ್ತು. ಆದರೆ ಅಮ್ಮ ನೋಡಲಿಲ್ಲ, ಅವ್ರಿಗೆ ಗೊತ್ತಾಗಲಿಲ್ಲ. ಯಾಕಂದರೆ ಸೆಂಡಿಗೆ ತುಂಬಿ ಹಾಗೆ ಇಟ್ಟು ಬಂದಿದ್ದೀನಿ ನಾನು. ಇನ್ನೇನಾದ್ರು ಕರಿಯೋ ಟೈಮಿಗೆ ಅವರಿಗೆ ಗೊತ್ತಾಗ್ಬೋದು. ನಾನು ಮನೆಗೆ ಬಂದು ಇದನ್ನು ಅಲ್ಲಿ ಕರೆದಿರಲಿಲ್ಲ, ಅವತ್ತು ಒಂದಿನ ಹೊಸದು ಕರೆದಿದ್ವಿ, ಆದರೆ ಇದನ್ನು ಕರೆದಿರಲಿಲ್ಲ. ಹಾಗಾಗಿ ಅಮ್ಮಂಗೆ ಈ ಸಂಡಿಗೆ ದಪ್ಪ ಆಗಿದೆ ಅಂತ ಗೊತ್ತಿಲ್ಲ. ದಪ್ಪ ಆದರೆ ಏನಾಗುತ್ತೆ ಅಂದರೆ ಬೇಗ ಬೇಯಲ್ಲ ಅಷ್ಟೇ, ಅದು ಸೈಡಿಗೆಲ್ಲ ಬೆಂದುಬಿಡುತ್ತೆ, ಮಧ್ಯೆ ಮಾತ್ರ ಹಾಗೆ ಗಟ್ಟಿ ಇರುತ್ತೆ. ಸಣ್ಣ ಉರಿ ಮಾಡಿ ಬೇಯಿಸಬೇಕಾಗುತ್ತೆ. ಇಷ್ಟೇ ಸಂಡಿಗೆ ಅಲ್ಲ, ಇನ್ನೂ ಒಂದು ಕವರು ಇದೆ, ಅದು ಕವರ್ ಅರ್ಧಂಬರ್ಧ ಹರಿದೋಗ್ಬಿಡುತ್ತೆ. ಹಂಗಾಗಿ ತೋರಿಸಿದ್ರೆ ನೀವು ನಗ್ತೀರಾ ಅಂತ ಇದೊಂದೇ ಚೆನ್ನಾಗಿರೋ ಕವರನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅಮ್ಮ ಒಳಗಡೆ ಕಡುಬು ರೆಡಿ ಮಾಡ್ತಾಯಿದ್ರು, ಹಾಗೆಯೇ ಬಜ್ಜಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಕೆಸುವಿನ ಗೆಡ್ಡೆ ಹಾಗೆ ಬಾಳೆಕಾಯಿನ ಬೇಯಿಸಿಟ್ಟಿದ್ರು. ಇದನ್ನು ಹೆಚ್ಕೊಬೇಕಾಗಿತ್ತು, ಇವತ್ತು ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಕೂಡ ಅದ್ರ ಬಗ್ಗೆ ಗಮನ ಕೊಡಲೇ ಇಲ್ಲ. ಹಾಗೆ ನಾನು ವೀಡಿಯೋ ಮಾಡ್ತಾ ಇದ್ದೆ ಅಲ್ಲ, ಹಾಗೆಯೇ ಅಂದರೆ ಕಲ್ಲೊಳಗೆ ಹಾಕಿಬಿಟ್ಟೆ. ಆಮೇಲೆ ಅಮ್ಮ ಅಂದರು, ಅಯ್ಯೋ ಹೆಚ್ಕೊಬೇಕಾಗಿತ್ತು ಅಂತ ಹೇಳಿದ್ರು. ಇರಲಿ ಬಿಡಮ್ಮ, ಹೆಂಗಿದ್ರು ನುರಿಯುತ್ತೆ ಅಂತ. ಹಾಗೆ ಫಸ್ಟು ನಾನು ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲ ಹಾಕಿರ್ತಾರಲ್ವ, ಅದನ್ನು ಒಂಚೂರು ನುರಿಸ್ಕೊಂಡು ಆನಂತರ ಕೆಸುವಿನ ಗೆಡ್ಡೆ ಹಾಗೆಯೇ ಬಾಳೆಕಾಯಿನ ಹಾಕಿ ರುಬ್ತಾ ಇದ್ದೀನಿ. ನನ್ನ ಟ್ರೈಪೋಡು ಮುರಿದೋಗಿದೆಯಲ್ಲ, ವೀಡಿಯೋ ಮಾಡೋದು ನಿಜವಾಗ್ಲೂ ನನಗೆ ಎಷ್ಟು ಹಿಂಸೆ ಆಗ್ತಾಯಿದೆ ಅಂದರೆ, ನಾ ಬರೋ ಟೈಮಲ್ಲಿ ವೀಡಿಯೋ ಇದು ಸಾರಿ ಟ್ರೈಪೋಡ್ ಪೂರ್ತಿ ಮುರಿದೋಗ್ಬಿಡ್ತು. ಈ ಸಲ ಅದಕ್ಕರ್ಧ ನನಗೆ ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ. ಟ್ರೈಪೋಡ್ ಇಲ್ಲ ಅಂದರೆ ನಮಗೆ ಕೈ ಇಲ್ದಂಗೆ ಆಗಿಬಿಡುತ್ತೆ, ಹಾಗಾಗಿತ್ತು. ನೋಡಿ, ಹೆಚ್ಕೊಳ್ಳದೆ ಇರೋದಕ್ಕೆ ಎಷ್ಟು ಕಷ್ಟ ಆಗ್ತಾಯಿದೆ ಅಂತ. ನನಗೆ ಈ ಥರ ಕಲ್ಲಲ್ಲಿ ರುಬ್ಬಿರೋ ಬಜ್ಜಿ, ಚಟ್ನಿ ಅದೆಲ್ಲ ಇಷ್ಟ ಆಗುತ್ತೆ. ಆ ಟೇಸ್ಟೇ ಒಂಥರ ಚ ಮಜಾ ಇರುತ್ತೆ ಗೊತ್ತಾ. ಅದು ತಿಂದವರಿಗೆ ಗೊತ್ತಿರುತ್ತೆ, ನಾವು ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಇವಾಗೆಲ್ಲ ಎಲ್ಲಿ ಮಜ್ಜಿಗೆ ಕಡಿಯೋದು, ಬೀಸೋದು, ಹಾಗೆ ತಿರ್ಸಕಲ್ಲು ಅವೆಲ್ಲ ಮೂಲೆ ಸೇರಿದ್ದಾವೆ. ಮನೆ ಅಂದಾಗ ಅದೆಲ್ಲ ವಸ್ತುಗಳು ಇದ್ರೇ ಒಂದು ಮನೆಗೆ ಒಂದು ಲಕ್ಷಣ ಅಂತ ಹೇಳ್ಬೋದು. ನನಗಂತೂ ಇಷ್ಟ, ನನ್ನ ಹತ್ರ ಎಲ್ಲದೂ ಇದೆ. ಬಜ್ಜಿಗೆ ನಾವು ಮೊಸರು ಹಾಗೆಯೇ ಹಾಲು ಹಾಕಿ ರುಬ್ತೀವಿ, ಸ್ವಲ್ಪ ನೀರು ಹಾಕ್ತೀವಿ ಅಷ್ಟೇ. ಹಾಲು ಮೊಸರು ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಹಾ, ಬಿಸಿ ಬಿಸಿ ಕಡುಬು, ಬಾ ಬಾಳೆಕಾಯಿ ಮತ್ತು ಕೆಸುವಿನ ಗೆಡ್ಡೆ ಬಜ್ಜಿ ಎಂಥ ಚೆನ್ನಾಗಿರುತ್ತೆ ಗೊತ್ತಾ. ನಾನು ಊರಿಗೆ ಬಂದಾಗೆಲ್ಲ ನಾನು ಅಮ್ಮನ ಹತ್ರ ಈ ರೆಸಿಪಿ ಮಾತ್ರ ಮಾಡಿಸ್ಕೊಂಡು ತಿಂದೆ ನಾವು ಹೋಗೋದೆಲ್ಲ. ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಇದು ಬಜ್ಜಿ. ನನಗೆಲ್ಲ ಬಜ್ಜಿನೂ ಇಷ್ಟ, ಆದರೆ ಬಾಳೆಕಾಯಿ ಬಜ್ಜಿ ಮತ್ತು ಕೆಸುವಿನ ಗೆಡ್ಡೆ ಬಜ್ಜಿ ನನ್ನ ಒನ್ ಆಫ್ the favourite ಅಂತಲೇ ಹೇಳ್ಬೋದು. ಅದು ಕಲ್ಲಲ್ಲಿ ರುಬ್ಬಿದ್ದಂತೂ ಇನ್ನೂ ಮಸ್ತಾಗಿರುತ್ತೆ.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it
Good morning. ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಆಗಿದೆ. ನಮ್ಮ ಸೋನು ಮನೆ ಸೇರ್ತಾ ಇಲ್ಲ, ಹಾಗಾಗಿ ಇವ್ನು ಕರೆಯೋಕೆ ಹೋಗಿದ್ದಾನೆ. ನಾವು ಅವ್ನು ಕರೆಯೋದು ಇಲ್ಲ, ಏನಿಲ್ಲ. ಅವ್ನು ಬಂದಾಗ ಊಟ ಹಾಕ್ತಾರಮ್ಮ, ಸುಮ್ಮನೆ ಆಗೋದು. ನಾವು ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇವತ್ತು. ಸಂಡಿಗೆದೆಲ್ಲ ರೆಡಿ ಆಯಿತು, ಬಜ್ಜಿ ತಿರ್ಸಿ ಆಯಿತು. ಅಮ್ಮ ಕಾಯಿ ಚಟ್ನಿ ಬೇಕು ಅಂತ ಕಾಯಿ ಚಟ್ನಿ ಮಾಡ್ಕೊತಿದ್ದಾರೆ. ತಿಂಡಿ ತಿನ್ನಬೇಕು. ಟೈಮ್ ಬಂದು ಹತ್ತು ಇಪ್ಪತ್ತಾಗಿದೆ. ಅದೇ ಇನ್ನೂ ಏನೂ ಕೆಲಸ ಆಗಿಲ್ಲ ಇವತ್ತು. ಬರೀ ಸಂಡಿಗೆದು ಕಾಫಿ ಬೀಜ ಅದರದ್ದೇ ಕೆಲಸ ಆಗೈತಿ. ಅದರಲ್ಲಿ ನೆಟ್ವರ್ಕ್, ಹಾಂ ಮೊಬೈಲ್ ನೆಟ್ವರ್ಕೇ ಸಿಗ್ತಿಲ್ಲ. ನಾನು ಒಳಗಿಟ್ಟು ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಫೋನ್ ಮಾಡೇ ಮಾಡಿದ್ದಾರೆ. ಆಮೇಲೆ ವಾಶ್ ಇದು ವಾಟ್ಸಪ್ ಕಾಲು ಮಾಡಿದ್ದಾರೆ, ಸಿಕ್ಕಿಲ್ಲ. ನಾನು ಈಗ ಮಾಡಿದೆ, ಅವ್ರು ಎತ್ತಲಿಲ್ಲ. ನಾನು ತಿಂಡಿ ತಿಂದು ಬಂದು ಮಾಡ್ತೀನಿ. ನಂಗೆ ಹಸಿವು ಆಗ್ತಾಯಿದೆ, ಹೊಟ್ಟೆಲ್ಲ ಚುರು ಚುರು ಅಂತ ಇದೆ. ನಿನ್ನೆ ಬಿಸಿಲಲ್ಲಿ ಇಟ್ಟಿದ್ದಕ್ಕೆ ಸಂಡಿಗೆ ನಂಗೆ ತಲೆ ಎಲ್ಲ ತಿರುಗೋಗಿತ್ತು. ಅದಕ್ಕೆ ಇವತ್ತು ಬೇಗ ಬೇಗ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬೇರೆ ಯಾವುದೂ ಕೆಲಸ ಆಗಿಲ್ಲ, ಪಾತ್ರೆ ಆಗಿಲ್ಲ, ಏನೇನೂ ಕೆಲಸ ಆಗಿಲ್ಲ. ಅಮ್ಮಂಗೆ ಇವತ್ತು ಸಂಡಿಗೆ ಇಡೋಕ್ಕೆ ಬರೋದು ಬೇಡ ಅಂದೆ. ನಾನೇ ಫುಲ್ ಸಂಡಿಗೆ ಇಟ್ಟು ಬಂದೆ. ಅವ್ರು ಒಳಗಿಂದೆಲ್ಲ ಕೆಲಸ ಮಾಡ್ಕೊಳ್ಳಿ ಅಂದರು. ಈಗ ಮಾಡಿದ್ರ ಬಾವ? ತಿಂಡಿ ತಿಂದು ಆಮೇಲೆ ಸಿಗ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two
ತಿಂಡಿ ತಿಂದಾಯಿತು. ತಿಂಡಿ ತಿಂದಾದಮೇಲೆ ಹೊಟ್ಟೆ ಒಂಥರ ಭಾರ ಅನ್ನಿಸ್ತದೆ. ಚೆನ್ನಾಗಿತ್ತ ಕಡುಬು ಬಜ್ಜಿ, ಚೆನ್ನಾಗಿ ಕಡುಬು ಬಜ್ಜಿ ತಿಂದ ನಾನು. ನಾನು ಮಧ್ಯಾಹ್ನನೂ ಏನು ಬೇಡಮ್ಮ ಅಂತ ಅಂದೆ, ಸಾರೇನು ಮಾಡೋದು ಬೇಡ ಅಂದೆ. ನೆನ್ನೆದೇ ಸಾಂಬಾರಿದೆ, ಹುರುಳಿ ಸಾರಿದೆ, ನಾನು ಎರಡು ಕಡುಬೆ ತಿಂತೀನಮ್ಮ ಅಂತ ಅಂದೆ. ಇಲ್ಲಿ ಬಂದಾಗ ಅದಕ್ಕೇ ಬೇಗ ವೆಯ್ಟ್ ಗೇನ್ ಆಗೋದು, ತಿನ್ನಬಾರ್ದು ಅಂತ ಅಂದ್ಕೊತೀನಿ. ಮನೇಲಿದ್ದರೆ ಎಷ್ಟು ಕಂಟ್ರೋಲಾಗಿರ್ತೀನಿ, ಇಲ್ಲಿ ಬಂದರೆ ನಂಗೆ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ, ಎಂತಕ್ಕಂತ ಗೊತ್ತಿಲ್ಲ. ಅದಕ್ಕೇ ನಾನು ಹೆಚ್ಚಿಗೆ ದಿನ ಇರೋದಿಲ್ಲ ಅಂತಲೂ ಬಂದಿದ್ದು. ನಮ್ಮಮ್ಮ ಯಾರ ಹತ್ರ ಮಾತಾಡ್ತಿದ್ದಾಳು ಅಂತ ನೋಡ್ತಾ ಇದ್ದಾರೆ. ಎಮ್ಮೆ ಹೊಡಿಯೋಕೆ ಹೋಗಿದ್ರು ಅವರು. ಅವ್ರು ಎಮ್ಮೆ ಹೊಡೆದು ಬಂದ್ರೂ ನಾನೇನು ಎದ್ದು ಪಾತ್ರೆ ತೊಳೆದಿಲ್ಲ. ಯಾಕೋ ಗೊತ್ತಿಲ್ಲ, ಸೋಮಾರಿತನ ಬಂದುಬಿಟ್ಟಿದೆ. ಅದೇ ಅಮ್ಮ ಹಂಗೆ ಬೆಳಗ್ಗೆ ಅಂತ ಹೇಳ್ತಾ ಇದ್ದೀನಿ, ಚಿನ್ನಿಕಾಯಿ ಒಡಿಯಮ್ಮ ಒಡಿಯಮ್ಮ ಅಂತ. ಬೆಳಗ್ಗೆ ಅವ್ರು ಏನಾರೋ ಒಡೆದಿದ್ರೆ ಇಷ್ಟೊತ್ತಿಗೆ ಸುಮಾರು ಕೆಲಸನಾರೋ ಆಗಿರೋದು. ಈಗ ತಿಂಡಿ ತಿಂದಮೇಲೆ ಹೊಟ್ಟೆ ಭಾರ ಆಗಿ ಕೆಲಸ ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ. ಅದಕ್ಕೆ ಇವತ್ತು ಬೇಡ ಬೇಡ ಮಾತ್ಲಾಗ ನಾಳೆ ಇದು ಮಾಡ್ತೀನಿ. ಮತ್ತು ಊರಿಗೆ ಹೋಗ್ಬೇಕು ಅಂತೀಯ, ಮತ್ತು ಏನು ಮಾಡ್ತೀಯ ಅಂದರೆ ನಾನು ಮಾಡಿಕೊಟ್ಟು ಹೋಗ್ತೀನಿ, ನಾನೇನು ಒಣಗೋ ತನಕ ಇರೋದಿಲ್ಲ, ಮಾಡಿಕೊಟ್ಟು ಬೇಕಾದ್ರೆ ಹೋಗ್ತೀನಿ ನಾನು ಅಂತನೂ ಅಂದೆ.
ಅದೇ ಈಗ ನೋಡೋಣ. ನಾನು ತಂದಿರೋದು ತುಂಬ ದೊಡ್ಡ ಇದೆ, ಅದಕ್ಕೇ ಸಣ್ಣದನ್ನಾರು ಅವ್ರದ್ದು ಸಣ್ಣ ಇದೆ ಅಂತ ಅದನ್ನಾರು ಹೊಡಿಲ್ಲ ಅಂತ ಕೇಳ್ತಾಯಿದ್ರಿ ಅಂತ ಹೊಡೆದ ನೋಡೋದು. ಯಾಕೋ ಇವತ್ತು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಅನ್ನಿಸ್ತದೆ. ನಾನು ಊರಿಗೆ ಬರೋದಕ್ಕಿಂತ ಮುಂಚೆ ಅದೇ ಪ್ಲ್ಯಾನ್ ಮಾಡಿ ಬಂದಿದ್ದು. ನಂಗೆ ಊರಲ್ಲೂ ಒಂಥರ ಕೆಲಸ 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 ಆಯ್ತಲ್ಲ, ಹಾಗಾಗಿ ಅದು ಡೆಲ್ಲಿಗೆ ಹೋಗಿ ಬಂದರೆ ಹುಷಾರಿಲ್ದಂಗೆ ಬೇರೆ ಆಯಿತಾ. ನಾನು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಇಲ್ಲಿಗೆ ಬಂದವಳು ನಾನು. ನೋಡಿ ನಾನು ಎಷ್ಟು ಚೆನ್ನಾಗಿ ರೆಸ್ಟ್ ತೊಗೊತಾ ಇದ್ದೀನಿ ಅಂತ. ನಾನು ಯಾವಾಗ ಬಂದರೂ ನಮ್ಮ ರೇಣುಕಕ್ಕಂಗೆ ಏನಾದ್ರು ಒಂದು ಕೆಲಸ ಇರುತ್ತೆ. ನಾ ಬಂದಾಗಿಂದ ಒಂದು ದಿನವೂ ಬಂದಿಲ್ಲ. ಅದೇ ಇವತ್ತು ಬರ್ತಾಳ ಇಲ್ಲ ಅನ್ನೋದು ಗೊತ್ತಿಲ್ಲ. ನಿನ್ನೆ ನಾನು ಅಪ್ಲೋಡಿಗೆ ಹೋಗಿದ್ದಲ್ಲ, ಆವಾಗ ಅವ್ರ ಮನೆ ಎದುರುಗಡೆ ಕಾರ್ ನಿಂತಿತ್ತು. ಆಮೇಲೆ ಫೋನ್ ಮಾಡಿ ಕೇಳಿದ್ಮೇಲೆ ರೇಣುಕಕ್ಕನ ಅತ್ತಿಗೆ ಇದ್ದಾಳೆ ದುರ್ಗಕ್ಕ ಅಂತ, ನಮ್ಮ ಮನೆಗೆ ಮುಂಚೆ ಅವಳೇ ಬರ್ತಾಯಿದ್ಲು. ಅವಳಿಗೆ ಹುಷಾರಿಲ್ಲ ಅಂತೆ. ನಿನ್ನೆ ಅದೇ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕಾಗಿ ಕಾರ್ ಬಂದು ನಿಂತಿತ್ತು. ಅದೇ ರೇಣುಕಕ್ಕನ ಮಗ ಇವತ್ತು ಬರೋದು ಡೌಟೇನಮ್ಮ ಅಂತ ಹೇಳಿದೆ. ಈಗ ಮೂರ್ನಾಲ್ಕು ದಿನ ಆಯ್ತು ಅವಳು ಬರ್ದೇನೆ. ಸಗಣಿ ಬೇರೆ ಇವತ್ತು ತೆಗಿಬೇಕು ಅಂತಿದ್ರು. ಎಂತ ಮಾಡ್ತಾರ ನಂಗೆ ಗೊತ್ತಿಲ್ಲಪ್ಪ. ನಂಗೆ ಯಾಕೋ ಇವತ್ತು ಬೇಡ, ಮಲ್ಗಣ ಮಲ್ಗಣ ಅನ್ನಿಸ್ತಾ ಇದೆ. ಅಮ್ಮ ಪಾತ್ರೆ ತೊಳಿ ಅಂತ ಹೇಳಿ ಹೋಗಿದ್ರು. ಪಾತ್ರೆನೂ ತೊಳೆದಿಲ್ಲ, ಎಂಥದ್ದು ಇಲ್ಲ. ಹೊಟ್ಟೆ ಒಂಥರ ಭಾರ ಆದಂಗೆ ಆಗಿದೆ. ನಾನು ಅದೇ ಕಮ್ಮಿ ತಿನ್ನಬೇಕು ಅಂತ ಅನ್ಕೊತೀನಿ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಅದೇ ಒಂದು ಸ್ವಲ್ಪ ಪಾತ್ರೆ ಒಂದು ತೊಳ್ಕೊಂಡು ಸ್ವಲ್ಪ ಹೊತ್ತು ಮಲಗ್ತೀನಿ. ನನಗೆ ಯಾಕೋ ಸುಸ್ತು ಸುಸ್ತು ಥರ ಅನ್ನಿಸ್ತಾ ಇದೆ. ನಮ್ಮ ಅಮ್ಮಂದು ಎರಡನೇ ಎಮ್ಮೆ ಹೊಡಿಯೋಕೆ ರೆಡಿ ಆದರೂ ನಂದೇನೋ ಏನೂ ಕೆಲಸ ಆಗಿಲ್ಲ. ಅದೇ ಬ ಇಲ್ಲೇ ಹಿಂದ್ಗಡೆ ಪೂರ್ತಿ ಹೆಗ್ಗಣ ಮಣ್ಣು ಎಳೆದು ಬಿಟ್ಟಿದೆ. ನಾವು ಹಪ್ಪಳ ಹುಯ್ಯೋಕೆ ಒಂದು ಒಲೆ ಮಾಡ್ಕೊಂಡಿದ್ವಿ, ಅದಕ್ಕೆ ಆ ಮಣ್ಣು ತಕ್ಕೊಡ್ತೀನಿ, ಇಲ್ಲೇ ಬೆಂಕಿ ಹಾಕು, ಚಿನ್ನಿಕಾಯಿ ಕಡುಬಿಂದು ಕಡುಬು ಬೇಯಿಸ್ಬೇಕು ಅಂತಿದ್ರು. ನೋಡ ನಾನು ಇಲ್ಲೆಲ್ಲಾರು ಅದು ಆ ಮಣ್ಣು ಯಾರು ತೆಗಿತಾರೆ, ಅದಕ್ಕೆ ಇಲ್ಲಿ ಹೊರಗಡೆ ಮೂರು ಕಲ್ಲು ತಂದು ಹಾಕೊಂಡು ಇಲ್ಲೇ ಬೆಂಕಿ ಹಾಕ್ತೀನಿ ಅಂತ ಹೇಳಿದ್ದೀನಿ. ಅಮ್ಮ ನಮ್ಮದೊಂದು ಒಲೆ ಇತ್ತಲ್ಲಮ್ಮ ಕಬ್ಬಣದ್ದು, ಹೋತೇನೋ ಇತ್ತು ಒಂದು ಕಬ್ಬಣದ ಒಲೆ ಅಲ್ಲ ನಮ್ಮ ಸಣ್ಣದು.
ಚಿಕ್ಕಪ್ಪನ ಮಗ ನನ್ನ ಮೊಬೈಲ್ ನೋಡ್ತಾ ಇದ್ದಾನೆ, ಎಂಥದ್ದೋ ವೀಡಿಯೋ ಹಾಕಿದ್ದ. ನಾನು ಅವನು ಅದೇ ಅವನು ಹಾಕಿದ್ದ ನಾನು ಕೇಳ್ತಾ ಇದ್ದೀನಿ. ಅದೇನೋ ಕಾಮಿಡಿ ಇತ್ತು, ನಗ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಗೆ ತಂಬಾಲು ಇರುತ್ತಲ್ವ, ಅದು ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ ಮೊಸರು ಹಾಕಿ ಹಚ್ಕೊತಾ ಇದ್ದೀನಿ. ಇಲ್ಲಿ ಊರಿಗೆ ಬಂದಾಗ ಒಂಚೂರು ಅವಾಗವಾಗ ಸುಣ್ಣ ಬಣ್ಣ ನಡೀತಿರುತ್ತೆ.
ನೆನ್ನೆ ಸಂಡಿಗೆ ಮಾಡಿದ್ದು ಅದು ಇದು ಅಂತ ಪಾತ್ರೆಗಳು ಕೂಡ ಸುಮಾರು ಇತ್ತು. ನಾನು ಸಂಜೆ ಪಾತ್ರೆ ತೊಳೆಯೋದೇ ಇಲ್ಲ, ಅಮ್ಮ ತೊಳ್ಕೊಂತಾರಂತೆ. ನಾನು ಬೇಡಮ್ಮ, ನಾ ಬೆಳಗ್ಗೆ ಒಂದು ಸಲ ಎಲ್ಲ ತೊಳೆದು ಕೊಟ್ಬಿಡ್ತೀನಿ ಅಂತೇಳಿ ಒಂದು ರಾಶಿ ಪಾತ್ರೆನ ಕೆಲಸದವ್ರ ಥರ ಗುಡ್ಡೆ ಹಾಕ್ಕೊಂಡು ಈಗ ಪಾತ್ರೆನ ತೊಳಿತಾ ಇದ್ದೀನಿ. ಅದೇ ರೇಣುಕಕ್ಕ ಬಂದಿಲ್ಲಲ್ಲ, ಸಗಣಿ ಅಂತ ಮಾಡೋದು ಅಂತ ಹೇಳ್ತಾಯಿದ್ರು. ಅದೇ ಒಂಚೂರು ಎಮ್ಮೆ ಕಾಲಿಂದ ಚೂರು ವಾರೆ ಮಾಡೋಣ ಬರ್ತೀಯಾ ಅಂತ ಕೇಳಿದ್ರು. ಪಾತ್ರೆ ತೊಳೆದು ಬರ್ತೀನಿ ಅಂತ ಹೇಳಿದೆ. ಏನಾಯಿತು ಅಂದರೆ ನಾವು ಅದೆಲ್ಲ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ನಮ್ಮ ರೇಣುಕಕ್ಕ ಬಂದಳು. ಆದರೆ ಇವತ್ತೆಲ್ಲ ಕೆಲಸ ಆಗೋಗಿತ್ತು ನೋಡಿ. ಬಟ್ಟೆ ಕೂಡ ವಾಶ್ ಮಾಡಿ ಹಾಕಿದ್ದೀನಿ ನಾನು, ಅದನ್ನು ಕೂಡ ಒಣಗಿಸ್ಬೇಕು. ನಾಳೆ ವೀಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಈಗಾಗಲೇ ಆಲ್ರೆಡಿ ಟ್ವೆಂಟಿ ಒನ್ ಮಿನಿಟ್ಸ್ದು ವೀಡಿಯೋ ಆಗಿಬಿಟ್ಟಿದೆ. ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.